ನಾಡಿನೆಲ್ಲೆಡೆ ವೈಕುಂಠ ಏಕಾದಶಿಯ ಸಡಗರ ಸಂಭ್ರಮ ಜೋರಾಗಿದೆ. ಸಾಂಸ್ಕೃತಿಕ ನಗರಿ ಮೈಸೂರಿನ ಶ್ರೀನಿವಾಸ ದೇಗುಲಗಳಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಲಾಗ್ತಾ ಇದೆ. ನಾನೀಗ ಶ್ರೀ ಗಣಪತಿ ಸಚ್ಚಿದಾನಂದ ಆಶ್ರಮದ ದತ್ತ ವೆಂಕಟೇಶ್ವರ ದೇಗುಲದಲ್ಲಿದ್ದೇನೆ. ನೀವು ನೋಡ್ತಾ ಇರ್ಬೋದು, ಇವತ್ತಿನ ವೈಕುಂಠ ಏಕಾದಶಿಯ ವಿಶೇಷತೆ ಅಂತ ಹೇಳಿದ್ರೆ ವೈಕುಂಠ ದ್ವಾರ. ಅಂದ್ರೆ ಇವತ್ತು ವೈಕುಂಠ ದ್ವಾರದ ಮುಖಾಂತರವಾಗಿ ಶ್ರೀ ವೆಂಕಟೇಶ್ವರನ ದರ್ಶನವನ್ನು ಪಡೆದರೆ ಮೋಕ್ಷ ಪ್ರಾಪ್ತಿ ಆಗ್ತದೆ ಅನ್ನೋ ಒಂದು ನಂಬಿಕೆ ಇದೆ. ಈ ಕಾರಣಕ್ಕಾಗಿ ಸಾವಿರಾರು ಜನರು ಬೆಳಗಿನ ಜಾವದಿಂದ ಶ್ರೀ ದತ್ತ ವೆಂಕಟೇಶ್ವರನ ದರ್ಶನವನ್ನು ಪಡೆಯಲಿಕ್ಕೆ ಸಿದ್ಧತೆಯನ್ನು ಮಾಡಿದ್ದಾರೆ. ಸಾಮಾನ್ಯವಾಗಿ ಎಲ್ಲ ದೇಗುಲಗಳು ಪೂರ್ವಾಭಿಮುಖವಾಗಿ ಕಟ್ಟಲಾಗಿರ್ತದೆ. ಇವತ್ತು ಉತ್ತರಾಭಿಮುಖವಾಗಿ ದ್ವಾರದಲ್ಲಿ ಬಂದು ಆ ಒಂದು ವೆಂಕಟೇಶ್ವರನ ಒಂದು ದರ್ಶನವನ್ನು ಪಡಿಬೇಕು ಅಂತ ಎಲ್ಲರೂ ಸಹ ಕಾತುರದಿಂದ ಕಾಯ್ತಿರ್ತಾರೆ. ಮೈಸೂರಿನ ಎಲ್ಲ ಶ್ರೀನಿವಾಸ ದೇಗುಲಗಳಲ್ಲಿ ವಿಶೇಷವಾದಂತಹ ಪೂಜಾ ಕೈಂಕರ್ಯಗಳು ನೆರವೇರ್ತಾ ಇದೆ. ನಾವೀಗ ಈ ಒಂದು ವೈಕುಂಠ ದ್ವಾರದ ಮುಖಾಂತರವಾಗಿ ಒಳಭಾಗಕ್ಕೆ ಬಂದಿದ್ದೇವೆ. ಒಳಭಾಗದಲ್ಲಿ ನೀವು ನೋಡ್ತಾ ಇರ್ಬೋದು, ವಿಶೇಷವಾಗಿ ಶ್ರೀ ದತ್ತ ವೆಂಕಟೇಶ್ವರನಿಗೆ ಅಲಂಕಾರವನ್ನ ಮಾಡಲಾಗಿದೆ. ಧನಲಕ್ಷ್ಮಿ ಮತ್ತೆ ಪದ್ಮಾವತಿಯ ಜೊತೆಯಲ್ಲಿ ಶ್ರೀ ದತ್ತ ವೆಂಕಟೇಶ್ವರನಿಗೆ ವಿಶೇಷವಾದಂತಹ ಅಲಂಕಾರವನ್ನು ಮಾಡಲಾಗಿದೆ. ವಿವಿಧ ಪುಷ್ಪಗಳಿಂದ, ತುಳಸಿ ಮಾಲೆಗಳಿಂದ ಅಲಂಕಾರವನ್ನು ಮಾಡಲಾಗಿದೆ. ಮತ್ತೆ ಎಲ್ಲ ಆಭರಣಗಳನ್ನು ಸಹ ಧಾರಣೆ ಮಾಡಿ ಇವತ್ತು ವಿಶೇಷವಾದಂತಹ ಪೂಜೆಗಳನ್ನ ಮಾಡಲಾಗಿದೆ. ಅಭಿಷೇಕ ಸೇರಿದಂತೆ ಮಂಗಳಾರತಿ ಸೇವೆಯನ್ನು ನೆರವೇರಿಸಲಾಗಿದೆ. ಸಾಕಷ್ಟು ಸರ್ವಾಲಂಕೃತನಾಗಿ ಶ್ರೀ ದತ್ತ ವೆಂಕಟೇಶ್ವರ ಸಾಕಷ್ಟು ಒಂದು ಕಳೆಯಿಂದ ಕಾಣ್ತಾ ಇರುವಂಥದ್ದನ್ನ ಇವತ್ತು ಅಂದರೆ ವೈಕುಂಠ ಏಕಾದಶಿಯ ದಿನ ದರ್ಶನವನ್ನು ಪಡೆದರೆ ಎಲ್ಲವೂ ಒಳಿತಾಗ್ತದೆ, ಮೋಕ್ಷ ಪ್ರಾಪ್ತಿ ಆಗ್ತದೆ ಅನ್ನೋ ನಂಬಿಕೆ ಇದೆ. ಯಾಕಂದ್ರೆ ಸಾಮಾನ್ಯವಾಗಿ ಒಂದು ಏಕಾದಶಿ ಏನಿದೆ ಒಟ್ಟು ಏಕಾದಶಿಯಲ್ಲಿ, ಅದರಲ್ಲೂ Vaikunta Ekadashi ಧನುರ್ಮಾಸದಲ್ಲಿ ಬರುವಂತಹ Vaikunta Ekadashi ವಿಶೇಷವಾಗಿರ್ತದೆ. ಹೀಗಾಗಿಯೇ ಒಂದು ಕಡೆ ಆ ವೆಂಕಟೇಶ್ವರ ದೇಗುಲಗಳಲ್ಲಿ ವೈಕುಂಠ ದ್ವಾರದ ನಿರ್ಮಾಣವನ್ನು ಮಾಡ್ತಾರೆ. ಮತ್ತೆ ಆ ವೈಕುಂಠ ದ್ವಾರದ ಮುಖ ಮೂಲಕವೇ ಬಂದು ದತ್ತ ವೆಂಕಟೇಶ್ವರನ ದರ್ಶನವನ್ನು ಪಡೆಯುವಂಥ ಕೆಲಸವನ್ನ ಬೆಳಗಿನ ಜಾವ ಐದು ಮೂವತ್ತರಂದು ಸಹ ಭಕ್ತರು ಮಾಡ್ತಾ ಇದ್ದಾರೆ. ಹೀಗಾಗಿ ವಿಶೇಷ ಪೂಜಾ ಕೈಂಕರ್ಯಗಳ ಜೊತೆಗೆ ದರ್ಶನದ ಭಾಗ್ಯವನ್ನು ಸಹ ಈ ಒಂದು ಶ್ರೀ ದತ್ತ ವೆಂಕಟೇಶ್ವರ ದೇಗುಲದಲ್ಲಿ ಕಾಣುವಂಥದ್ದಾಗ್ತದೆ. ಹೀಗಾಗಿ ಗೋವಿಂದನ ನಾಮ ಸ್ಮರಣೆಯೊಂದಿಗೆ ಇವತ್ತಿನ ವೈಕುಂಠ ಏಕಾದಶಿಯನ್ನ ಆಚರಿಸುವಂತ ಕೆಲಸವನ್ನ ಸಾಕಷ್ಟು ಶ್ರದ್ಧಾ ಭಕ್ತಿಗಳಿಂದ ನೆರವೇರಿಸಲಾಗಿದೆ. ವೈಕುಂಠ ಏಕಾದಶಿಯ ವಿಶೇಷತೆ ಏನು, ಏನೆಲ್ಲ ಪೂಜಾ ಕೈಂಕರ್ಯಗಳನ್ನ ಮಾಡಲಾಗಿದೆ, ಈ ಬಗ್ಗೆ ಮಾತಾಡಲಿಕ್ಕೆ ಆಶ್ರಮದ ಕಿರಿಯ ಶ್ರೀಗಳು ನಮ್ಮ ಜೊತೆಗಿದ್ದಾರೆ. ಇವತ್ತು ವೈಕುಂಠ ಏಕಾದಶಿಯ ಸಡಗರ ಸಂಭ್ರಮ ಇದೆ. ಶ್ರೀ ದತ್ತ ವೆಂಕಟೇಶ್ವರ ದೇಗುಲದಲ್ಲಿ ಏನೆಲ್ಲ ವಿಶೇಷ ಪೂಜಾ ಕೈಂಕರ್ಯಗಳು ಬೆಳಗ್ಗೆಯಿಂದ ನೆರವೇರಿದೆ ಅಂತ?
ಇವತ್ತು ಶುಕ್ರವಾರ ಆದ್ರಿಂದ ಬಹಳ ವಿಶೇಷವಾಗಿ ಬೆಳಗ್ಗೆ ಎರಡು ಗಂಟೆಗೆ ಸ್ವಾಮಿಗೆ ಅಭಿಷೇಕ ಆಗಿದೆ. ಇದು ಪ್ರತ್ಯೇಕತೆ ಇವತ್ತಿನ ದಿನ. Vaikunta Ekadashi ಶುಕ್ರವಾರ ಕೂಡಿ ಬರೋದು ಬಹಳ ವಿಶೇಷ. ಎಲ್ಲರಿಗೂ ಎಲ್ಲ ಥರ ಒಳ್ಳೇದಾಗಲಿ ಅಂತ ಹೇಳಿ ಇವತ್ತು ಈ ಕಾರ್ಯಕ್ರಮ ಆಗಿದೆ. ಪೂಜ್ಯ ಗಣಪತಿ ಸಚ್ಚಿದಾನಂದ ಸ್ವಾಮೀಜಿಯವರ ಆಶೀರ್ವಾದದಿಂದ ಇವತ್ತು ನೋಡ್ತಾ ಇದ್ದೀವಿ ಸ್ವಾಮಿಗೆ ಶ್ರೀಭೂ ಸಮೇತ ವೆಂಕಟೇಶ್ವರ ಸ್ವಾಮಿ ಅಲಂಕಾರ. ಎಲ್ಲರಿಗೂ ಎಲ್ಲ ಥರದ ಶಕ್ತಿ ಬರಲಿ ಅಂತ ಹೇಳಿ ಇವತ್ತು ಸ್ವಾಮಿಗೆ ಆ ಥರದ ಅಲಂಕಾರ ಮಾಡಲಾಗಿದೆ. ಧನುರ್ಮಾಸ ಪೂಜೆ ವಿಶೇಷವಾಗಿ ತಿರುಪಾವೈ ಪಾರಾಯಣ ಆಗಬೇಕು ಎಲ್ಲ ವಿಷ್ಣು ಆಲಯಗಳಲ್ಲಿ, ವೆಂಕಟೇಶ್ವರ ಸ್ವಾಮಿ ಆಲಯದಲ್ಲಿ ಇವತ್ತು ತಿರುಪಾವೈ ಆಗಿದೆ, ವಿಷ್ಣು ಸಹಸ್ರನಾಮ ಪಾರಾಯಣ ಆಗಿದೆ ಹಾಗೂ ಧನುರ್ಮಾಸ ಪೂಜೆ ಆಗಿದೆ. ಸ್ವಾಮಿಯನ್ನೆಲ್ಲರೂ ಕೂಡ ಸಾವಿರಾರು ಮಂದಿ ಭಕ್ತರು ಬಂದು ಬಹಳ ವಿಶೇಷವಾಗಿ ಭಕ್ತಿಯಿಂದ ಗೋವಿಂದ ಗೋವಿಂದ ಅಂದ್ಕೊಂಡು ದರ್ಶನ ಮಾಡ್ತಾ ಇದ್ದಾರೆ ಉತ್ತರ ದ್ವಾರ ದರ್ಶನದಲ್ಲಿ.
ಯಾಕಂದ್ರೆ ವೈಕುಂಠ ಏಕಾದಶಿಯ ದಿನ ವೈಕುಂಠ ದ್ವಾರವನ್ನು ನಿರ್ಮಾಣ ಮಾಡಲಾಗ್ತದೆ. ಮತ್ತೆ ವೈಕುಂಠ ದ್ವಾರದಲ್ಲಿ ಬಂದು ವೆಂಕಟೇಶ್ವರನ ದರ್ಶನ ಪಡೆದ್ರೆ ಮೋಕ್ಷ ಪ್ರಾಪ್ತಿ ಆಗ್ತದೆ ಅನ್ನೋ ನಂಬಿಕೆ ಇದೆ. ಏನು ವಿಶೇಷ ಇವತ್ತು ವೈಕುಂಠ ಏಕಾದಶಿಯದು?
ಇವತ್ತಿನ ದಿನ ವೈಕುಂಠದಲ್ಲೂ ಕೂಡ ಉತ್ತರ ದ್ವಾರ ತೆರೆಯಲಾಗುತ್ತೆ. ಅಲ್ಲಿ ದೇವತೆಗಳೆಲ್ಲರೂ ಕೂಡ ಹೋಗಿ, ಮುನಿಗಳು, ಸಿದ್ಧರು, ಸಾಧುಗಳು ಎಲ್ಲರೂ ಹೋಗಿ ಅಲ್ಲಿ ಸ್ವಾಮಿಯನ್ನು ದರ್ಶನ ಮಾಡ್ತಾರೆ ಅಂತ. ಹಾಗಾಗಿ ಅದರ ಒಂದು ಪ್ರತೀಕ ಸಂಕೇತವಾಗಿ ಇವತ್ತು ಯಾರು ವೈಕುಂಠ ದ್ವಾರದಲ್ಲಿ ಬಂದು ಅಂದರೆ ಉತ್ತರ ದ್ವಾರದಲ್ಲಿ ಯಾವತ್ತೂ ತೆಗೆಯೋದಿಲ್ಲ, ಅದು ಬರೀ ಇವತ್ತು ಮಾತ್ರ ತೆಗೆಯೋದು. ಅಲ್ಲಿಂದ ಬಂದು ಯಾರು ಸ್ವಾಮಿಯನ್ನು ದರ್ಶನ ಮಾಡ್ತಾರೆ ಅವರ ಮೇಲೆ ಸ್ವಾಮಿ ದೃಷ್ಟಿ ಬೀಳೋದ್ರಿಂದ ಅವರಿಗೆ ಒಳ್ಳೆಯ ಆಧ್ಯಾತ್ಮಿಕ ಚೈತನ್ಯ ಬರುತ್ತೆ ಹಾಗೂ ಅವರಿಗೆ ಮೋಕ್ಷ ಪ್ರಾಪ್ತಿ ಆಗುತ್ತೆ ಅಂತ ಹೇಳಿ ಪುರಾಣಗಳು, ವೇದಶಾಸ್ತ್ರಗಳು ಹೇಳ್ತಾ ಇವೆ.
ವೆಂಕಟೇಶ್ವರನ ಕಣ್ತುಂಬಿಕೊಳ್ಳುವಂಥದ್ದೇ ಎಲ್ರಿಗೂ ಸಹ ಒಂದು ರೀತಿಯಂಥ ಸೌಭಾಗ್ಯ. ಅದರಲ್ಲೂ ಸಹ ಇವತ್ತು ಧನಲಕ್ಷ್ಮಿ, ಅದರ ಜೊತೆಗೆ ಪದ್ಮಾವತಿಯ ಸಮೇತರಾಗಿ ಸರ್ವಾಲಂಕೃತವಾದಂತಹ ಶ್ರೀ ದತ್ತ ವೆಂಕಟೇಶ್ವರ ಅಲಂಕಾರ ಆಗಿದೆ.
ಇವತ್ತು ಕಲವು ಪ್ರತ್ಯಕ್ಷ ನಾಯಕ ಅಂತ ಹೇಳಿ ವೆಂಕಟೇಶ್ವರ ಸ್ವಾಮಿಯನ್ನು ಹೇಳ್ತಾರೆ. ವೇಮ್ ಅಂದರೆ ಪಾಪ, ಕಟ ಅಂದರೆ ಹೋಗ್ಸೋನು, ಎಲ್ಲ ಪಾಪಗಳನ್ನು ಹೋಗಿಸಿ ಪುಣ್ಯ ಕೊಡೋನು, ಸುಖ ಕೊಡೋನು. ಅಂತಹ ಸ್ವಾಮಿಯನ್ನು ಇವತ್ತು ದರ್ಶನ ಮಾಡ್ಕೊಳ್ಳೋದು ಬಹಳ ವಿಶೇಷ. ಎಲ್ಲ ಆಲಯದಲ್ಲೂ ತುಂಬಿರ್ತಾರೆ, ಆದರೆ ವಿಶೇಷವಾಗಿ ವೆಂಕಟೇಶ್ವರ ಸ್ವಾಮಿ ಆಲಯದಲ್ಲಿ ಪ್ರತ್ಯೇಕವಾಗಿರ್ತಾರೆ. ಇವತ್ತು ನಾವು ದತ್ತ ವೆಂಕಟೇಶ್ವರ ಸ್ವಾಮಿಯನ್ನ ದರ್ಶನ ಮಾಡ್ತಾ ಇದ್ದೀವಿ. ಅದರಲ್ಲೂ ಉತ್ತರ ದ್ವಾರ, ಉತ್ತರ ಅಂದರೆ ನಮ್ಮನ್ನ ಉತ್ತರ ಬೆಳೆಸೋದು ಅಂತ ಹೇಳಿ ನಮ್ಮ ಬೆಳವಣಿಗೆ ಬೇಕಾಗಿರುವಂಥ ವೈಕುಂಠ ದ್ವಾರದಲ್ಲಿ ಸ್ವಾಮಿಯನ್ನು ದರ್ಶನ ಮಾಡೋದು ಎಲ್ಲರಿಗೂ ಆನಂದ, ಎಲ್ಲರಿಗೂ ಶುಭ.
ಪುಷ್ಪ, ತುಳಸಿ ಎಲ್ಲ ಅಲಂಕಾರ ಆಗಿದೆ.
ಹೌದು, ಸ್ವಾಮಿಗೆ ವೈಜಯಂತಿ ಮಾಲಾ ಅಂತ ಬಹಳ ಮುಖ್ಯವಾಗಿ ಏಳು ಥರದ ಪುಷ್ಪಗಳಿಂದ ಸ್ವಾಮಿಗೆ ಅಲಂಕಾರ ಮಾಡೋದು.
ಏನೆಲ್ಲ ಏನೆಲ್ಲ ಅಲಂಕಾರ ಆಗಿದೆ?
ಹಾಗೂ ಸ್ವಾಮಿಗೆ ಬಹಳ ಪ್ರಿಯವಾದದ್ದು ಬೃಂದ, ತುಳಸಿ. ಆ ತುಳಸಿಯಿಂದ ಸ್ವಾಮಿಗೆ ಅಲಂಕಾರ ಮಾಡೋದು. ಪಾರಿಜಾತ ಎಲ್ಲ ಆಶ್ರಮದಲ್ಲೇ ಬೆಳೆದಿರುವಂತಹ ಹೂಗಳಿಂದ ಸ್ವಾಮಿಗೆ ಅಲಂಕಾರ ಆಗಿದೆ ಇವತ್ತು ವಿಶೇಷವಾಗಿ.
ಲೋಕ ಕಲ್ಯಾಣಕ್ಕಾಗಿ ಪ್ರಾರ್ಥನೆ ಆಗಿದೆ.
ಲೋಕ ಕಲ್ಯಾಣ, ವಿಶ್ವಶಾಂತಿ ಆಗಲಿ ಅಂತ ಹೇಳಿ ಎಲ್ಲರೂ ಚೆನ್ನಾಗಿರಲಿ, ನಮ್ಮ Karnataka ಚೆನ್ನಾಗಿರಲಿ, Karnataka ಪ್ರಜೆ ಚೆನ್ನಾಗಿರಲಿ, ದೇಶ ಚೆನ್ನಾಗಿರಲಿ, ಪ್ರಪಂಚ ಚೆನ್ನಾಗಿರಲಿ ಅಂತ ಹೇಳಿ ಇವತ್ತು ಸ್ವಾಮಿಗೆ ಪ್ರಾರ್ಥನೆ ಮಾಡಿದ್ದೀವಿ. ಇನ್ನು ಮುಂದಕ್ಕೆ ಭಗವದ್ಗೀತಾ ಪಾರಾಯಣವೂ ಆಗುತ್ತೆ, ಸಾಮೂಹಿಕ ಪಾರಾಯಣ, ವಿಷ್ಣು ಸಹಸ್ರನಾಮ ಪಾರಾಯಣ ಆಗುತ್ತೆ, ಕಲ್ಯಾಣ ಆಗುತ್ತೆ. ಇದೆಲ್ಲ ಫಲದಿಂದ ಲೋಕ ಕಲ್ಯಾಣವಾಗಲಿ, ವಿಶ್ವಶಾಂತಿ ಆಗಲಿ ಅಂತ ಹೇಳಿ ಸ್ವಾಮಿಯನ್ನು ಪ್ರಾರ್ಥನೆ ಮಾಡ್ತಾ ಇದ್ವಿ.
ಇದು ವೈಕುಂಠ ಏಕಾದಶಿಯ ವಿಶೇಷತೆಗಳು. ಅಂದ್ರೆ ಇಂದು ಆ ವೆಂಕಟೇಶ್ವರನ ದರ್ಶನ ಪಡೆದ್ರೆ ಮೋಕ್ಷ ಪ್ರಾಪ್ತಿ ಆಗ್ತದೆ. ಇದರ ಜೊತೆಗೆ ವಿಶೇಷ ಪೂಜಾ ಕೈಂಕರ್ಯಗಳನ್ನು ಧನುರ್ಮಾಸ ಪೂಜೆಯಲ್ಲಿ ಮಾಡೋದ್ರಿಂದಾಗಿ ಲೋಕ ಕಲ್ಯಾಣಾರ್ಥವಾಗಿ ಪ್ರಾರ್ಥನೆಯನ್ನು ಮಾಡಲಾಗಿದೆ. ಎಲ್ಲೆಡೆ ಶಾಂತಿ ನೆಮ್ಮಸಲಿ, ನೆಮ್ಮದಿಯಾಗಿರಲಿ, ಎಲ್ಲವೂ ಸಹ ಸುಭಿಕ್ಷವಾಗಿರಲಿ ಅನ್ನೋದೇ ಎಲ್ಲರ ಆಶಯ. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ರಾಮ್, ಟಿವಿ ನೈನ್, ಮೈಸೂರು.